ಐನೂರಹೊಸಳ್ಳಿ ಹಾಲು ಡೈರಿಯಲ್ಲಿ ಅವ್ಯವಹಾರ ರಾಮೇಗೌಡ ಆರೋಪ. ಬಂಗಾರಪೇಟೆ ತಾಲ್ಲೂಕು ಐನೂರಹೊಸಳ್ಳಿ ಹಾಲು ಉತ್ಪಾದಕರ ಸಂಘದಲ್ಲಿ ಕಾರ್ಯದರ್ಶಿ ಪ್ರಭಾಕರ್ ಭಾರೀ ಭ್ರಷ್ಟಾಚಾರ ನಡೆಸಿದ್ದಾರೆ ಎಂದು ರೈತ ಸಂಘ ಮುಖಂಡ ರಾಮೇಗೌಡ ಆರೋಪ ಮಾಡಿದ್ದಾರೆ. ಬಂಗಾರಪೇಟೆ ಕ್ಷೀರ ಭವನ ಮುಂದೆ ಭ್ರಷ್ಟಾಚಾರ ಸಂಬಂಧವಾಗಿ ದಾಖಲೆಗಳೊಂದಿಗೆ ಪ್ರತಿಭಟಿಸಿ ಮಾತನಾಡಿದರು. ಕಾರ್ಯದರ್ಶಿ ಪ್ರಭಾಕರ್ ತಮ್ಮ ಸಂಬಂಧಿಗಳ ಹೆಸರಿನ ಖಾತೆಗಳಿಗೆ ರೈತರ ಹಾಲಿನ ಹಣವನ್ನು ವರ್ಗಾಯಿಸಿಕೊಂಡಿದ್ದಾರೆ. ಈ ಬಗ್ಗೆ ಇಲಾಖೆ ಮೇಲಾಧಿಕಾರಿಗಳ ಗಮನಕ್ಕೆ ತಂದರೂ ಏನೂ ಕ್ರಮ ಕೈಗೊಂಡಿಲ್ಲ ಎಂದು ಆಪಾದಿಸಿದ್ದಾರೆ. ಮೇಲ್ವಿಚಾರಕರು ಈ ಭ್ರಷ್ಟಾಚಾರದಲ್ಲಿ ಭಾಗಿ ಆಗಿರುವುದರಿಂದ ರೈತರ ಹಾಲಿನ ಹಣ ದುರುಪಯೋಗ ಪಡಿಸಿಕೊಂಡಿರುವ ಬಗ್ಗೆ ದಾಖಲೆಗಳು ಇದ್ದರೂ ಸಹ ಕಾನೂನು ಕ್ರಮಕ್ಕೆ ಮುಂದಾಗಿಲ್ಲ. ಇದನ್ನು ಗಮನಿಸಿದರೆ ಐನೂರಹೊಸಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ವ್ಯಾಪಕ ಭ್ರಷ್ಟಾಚಾರ ನಡೆಯಲು ಕಾರಣವಾಗಿದೆ. ಈ ಕೂಡಲೇ ಕಾನೂನು ಕ್ರಮ ತೆಗೆದುಕೊಂಡು ರೈತರ ಹಾಲಿನ ಹಣ ದುರುಪಯೋಗವಾಗದಂತೆ ಕಾಪಾಡಬೇಕೆಂದು ನಿರ್ದೇಶಕರನ್ನ ಆಗ್ರಹಿಸಿದ್ದಾರೆ. ಒಂದು ವಾರದೊಳಗಡೆ ಕಾನೂನು ಕ್ರಮ ಜರುಗಿಸದೇ ಇದ್ದಲ್ಲಿ ಕ್ಷೀರ ಭವನ ಮುಂದೆ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. V. Shivareddy, CTV news, Bangarpet.
ಇವತ್ತು ಬಂಗಾರಪೇಟೆ ತಾಲೂಕಿನ ಹಾಲು ನರಸೀಪುರ ಮುಂಭಾಗದಲ್ಲಿ ಹೋರಾಟ ಹಮ್ಮಿಕೊಂಡಿದ್ರೆ. ಇವತ್ತೇನು ವಿಶೇಷವಾಗಿ ಅಂದರೆ, ಹಾಲಿನ ಡೈರಿನಲ್ಲಿ ನಡೆಯುವಂಥ ಬ್ರಹ್ಮಾಂಡ ಭ್ರಷ್ಟಾಚಾರ ತಾಲೂಕು ವ್ಯಾಪ್ತಿಯಲ್ಲಿ ಎಲ್ಲ ಕಡೆ ನಡೀತಾ ಇದೆ. ಆದರೂ ವಿಶೇಷವಾಗಿ ಇವತ್ತು ಬಂಗಾರಪೇಟೆ ಪಕ್ಕದಲ್ಲೇ 4 ಕಿಲೋಮೀಟರ್ 3 ಕಿಲೋಮೀಟರ್ ಅಂತ ಅದು ಐನೂರಹೊಸಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಐನೂರಹೊಸಳ್ಳಿ ಹಾಲಿನ ಡೈರಿನಾಗ ಬ್ರಹ್ಮಾಂಡ ಭ್ರಷ್ಟಾಚಾರ. ಏನು ಭ್ರಷ್ಟಾಚಾರ ಅಂತಂತಂದರೆ, ಅಲ್ಲಿ ಡೈರಿನಾಗಿರೋ ಹಣನ ಅವರೇ ಡ್ರಾ ಮಾಡಿದ್ದಾರೆ. 3,38,000 ರೂಪಾಯಿ ಇಲ್ಲಿ ಬರ್ದಿದ್ದಾರೆ ಹೇಳ್ತೀನಿ. ಒಂದು ಸೆಕ್ರೆಟರಿ ಪ್ರಭಾಕರ್ ಅಂತೇಳಿ ಅವ್ರ ಅಕೌಂಟ್ಗೆ ಹಾಕೊಂಡಿದ್ದಾರೆ, ಇನ್ನೊಂದು ಮಂಜುಳ ಹೆಸರು ಹಾಕೊಂಡಿದ್ದಾರೆ, ಮತ್ತು ಇನ್ನೊಂದು 3 ಬಿಲ್ಲು ಪದ್ಮನಾಭ ಹೆಸರು ಹಾಕೊಂಡಿದ್ದಾರೆ. ಈ ರೀತಿಯಲ್ಲಿ 10 ತಿಂಗಳಲ್ಲಿ 3,38,000 ಡ್ರಾ ಮಾಡಿದ್ದಾರೆ ಅಂದರೆ ಇವರು ಅವಧಿಯಲ್ಲಿ ಎಷ್ಟು ಡ್ರಾ ಮಾಡಿರ್ತಾರೆ ಇವರು. ಇದಕ್ಕೆಲ್ಲ ಕುಮ್ಮಕ್ಕನ್ನ ಸೂಪರ್ವೈಸರು ಮತ್ತು DM ಇವರಿಗೆಲ್ಲ ಗೊತ್ತಿಲ್ಲದ ಮಾಡೋಕ್ಕಾಗೋದಿಲ್ಲ. ಇಂಥವ್ರನ್ನ ಕೂಡಲೇ ಏನಿವತ್ತು ಎತ್ತೆಚ್ಕೊಂಡು ಅವ್ರನ್ನ ಅಮಾನತು ಮಾಡ್ತಿರೋ ಮತ್ತು ಅವ್ರನ್ನ ಸಸ್ಪೆಂಡ್ ಮಾಡ್ತಿರೋ ಇಲ್ಲ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ತಿರೋ ಅದು ನಿಮ್ಗೆ ಬಿಟ್ಟಿದ್ದ ವಿಚಾರ. ನೀವೇನಾದರೂ ಮಾಡಿಲ್ಲ ಅಂತಂದರೆ ಇಡೀ ರೈತರನ್ನೆಲ್ಲ ಕರ್ಕೊಂಬಂದು ಇಲ್ಲಿ ದಂಡೆ ಮಾಡಬೇಕಾಗುತ್ತೆ. ಯಾಕಂತಂದರೆ ಇವತ್ತು ಆ ಭಾಗದಲ್ಲಿ ರೈತರು ಬೆಳಿಗ್ಗೆ ಎದ್ದು 5 ಗಂಟೆಗೆ ಹೆಣ್ಮಕ್ಳು ಹಾಲು ಕರೆದು ಹಾಲು ಹಾಕಿ ಅದಕ್ಕೆ ಮೇವು ತಂದು ಅದನ್ನು ಹಸುನ ತೊಳೆದು ಮಾಡ್ಬೇಕಂದ್ರೆ 9-10 ಗಂಟೆ ಆಗುತ್ತೆ. ಊಟ ಮಾಡ್ಬೇಕಾದ್ರೆ ಹುಲ್ಗೋ ಬರ್ಬೇಕಾದ್ರೆ 11 ಗಂಟೆ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನೀವು ಹೈನುಗಾರಿಕೆಯಲ್ಲಿ ನೀವು ಯಾಮಾರಿಸ್ತೀರ ಅಂತಂದ್ರೆ ಏನಕ್ಕೆ ನಿಮ್ಗೆ ಲಾಯಕು? ನಿಮ್ಗೆ ಯಾಕೆ ಬೇಕಾ ಕೆಲಸ ಹೇಳ್ತೀನಿ? ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ ಹೇಳ್ತೀನಿ. ಯಾರು ಇನ್ನೊಬ್ರು ಬೇರೆ ಕೆಲಸ ಮಾಡಲಿ ಹೇಳ್ತೀನಿ. ನಾಚಿಕೆ ಹೇಳ್ತೀನಿ ನಿಮಗೆ, ಕಂಡು ದುಡ್ಡು ತಿನ್ನೋ ಹೇಳ್ತೀನಿ ನಿಮಗೆ. ದುಡ್ಡು ತಿನ್ನೋ ಕೈಕಾಲು ಶಕ್ತಿ ಇಲ್ವಾ? ಹೆಣ್ಮಕ್ಳು ದುಡ್ಡೇ ಬೇಕಾ ನಿಮಗೆ? ಇದು ಹೆಣ್ಮಕ್ಳ ಶಾಪ ನಿನಗೆ. ಭದ್ರ ಹುಷಾರು. ಯಾರೋ ಒಂದು ಸೆಕ್ರೆಟರಿ ಮಾತಾಡಿ ಮಾಡಿದಂತ ಇದು ಭಾಳಷ್ಟು ಎಚ್ಚರಿಕೆ ಕೊಡ್ಬೇಕಾಗುತ್ತೆ ಹೇಳ್ತಾರೆ ಅವ್ರಿಗೆ. ಈ ರೀತಿಯಲ್ಲಿ ಅಮಾಯಕನ ಮೋಸ ಮಾಡ್ತಿಲ್ಲ, ನಾಚಿಕೆ ಆಗಲ್ಲ ನಿನ್ಗೆ ಹೇಳ್ತೀನಿ ನಿನಗೆ.
ಯಾರು ದುಡ್ಡು ಅಂತೇಳಿ ನೀನು ಡ್ರಾ ಮಾಡ್ತೀನಿ? ನೀನು ಹೆಂಗೆ ಡ್ರಾ ಮಾಡಕ್ಕೆ ಬರ್ತೀನಿ ಅಂತ ಹೇಳ್ತೇನೆ. ಬರೀ 10 ತಿಂಗಳು ಎಷ್ಟು ದುಡ್ಡು ಡ್ರಾ ಮಾಡ್ತೀನಿ ಅಂದ್ರೆ ಇನ್ನು ನಿನ್ನ ಅವಧಿಯಲ್ಲಿ ಎಷ್ಟು ದುಡ್ಡು ಡ್ರಾ ಆಗಿದೆ? ಇದನ್ನೆಲ್ಲ ತನಿಖೆ ಆಗಬೇಕಾಗುತ್ತೆ. ತನಿಖೆ ಆಗಿ ಕೂಲಂಕುಷವಾಗಿ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು ಅಂತ ನಾನು ಇಷ್ಟಪಡ್ತೀನಿ ಅಂತ ಹೇಳ್ತೇನೆ.
VIP party hall, Kolar ವೃತ್ತ, ಚಿಂತಾಮಣಿ. ಚಿಂತಾಮಣಿ ನಗರದ ಕೋಲಾರ ರಸ್ತೆಯಲ್ಲಿ ನೂತನವಾಗಿ ಆರಂಭವಾಗಿರುವ 3D mini theatre, ಆಕರ್ಷಕ ಡೆಕೋರೇಷನ್ ಹೊಂದಿರುವ ವಿಐಪಿ ಪಾರ್ಟಿ ಹಾಲ್ನಲ್ಲಿ ಹುಟ್ಟುಹಬ್ಬ, ನಾಮಕರಣ, ವೆಡ್ಡಿಂಗ್ ಆನಿವರ್ಸರಿ, ನಿಶ್ಚಿತಾರ್ಥ, ಸೀಮಂತ, ಆಫೀಸ್ ಮೀಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳಲು ಇಂದೇ ಸಂಪರ್ಕಿಸಿ. ಬಬ್ಲೂರವರ ಮೊಬೈಲ್ ನಂಬರ್ 9591234143. ರಾಘವೇಂದ್ರರವರ ಮೊಬೈಲ್ ನಂಬರ್ 74112 99969. ಆಂಜಪ್ಪರವರ ಮೊಬೈಲ್ ನಂಬರ್ 9845637022. ಬಾಲುರವರ ಮೊಬೈಲ್ ನಂಬರ್ 9845076808ಗೆ ಸಂಪರ್ಕಿಸಿ.